ನೋಡಿ, ಆಗ್ತಾ ಇಲ್ಲ ಅದಕ್ಕೆ ಪಾಪ, ಬಂದು ಕುಂತ್ಕಂತು. ಸ್ನೇಹಿತರೆ, ಇಲ್ಲೊಂದು ವಿಶೇಷನ ಕಂಡೆ ಬೆಳಗ್ಗೆ ಬೆಳಗ್ಗೆನೆ. ಏನಪ್ಪ ವಿಶೇಷ ಅಂದರೆ, ಇಲ್ಲಿ ಒಂದು ಹದ್ದು ಅಲ್ಲಿ ಒಂದು ಮಾಂಸದ ಚೂರೇನೋ ಬಿದ್ದಿದೆ ರೋಡಲ್ಲಿ. ಆ ಚೂರನ್ನು ತಗೊಳ್ಳೋಕ್ಕೆ ಸುಮಾರು ಒಂದು ಅರ್ಧ ಗಂಟೆಯಿಂದ ಸರ್ಕಸ್ ಮಾಡ್ತಾ ಇದೆ ಪಾಪ. ಆದರೆ ಆಗ್ತಾ ಇಲ್ಲ, ಅದರ ಅದ್ರ ಹತ್ರ ತಗೊಳಕ್ಕಾಗ್ತಾ ಇಲ್ಲ. ಅದು ತಗೋಬೇಕು ಅನ್ನೋದ್ರೊಳಗಡೆ ಗಾಡಿಗಳು ಅಡ್ಡ ಹೋಗ್ತಾ ಇದ್ದಾವೆ. ತುಂಬ ಟ್ರೈ ಮಾಡ್ತಾ ಇದೆ. ನಾನು ನೋಡಿ ನೋಡಿ ಇದನ್ನು ವಿಡಿಯೋ ಮಾಡಿ ಏನಾದರೂ ಒಂದು ಮಾಹಿತಿನ ಈ ಮುಖಾಂತರ ಕೊಡೋಣ ಅನ್ನಿಸ್ತು. ಹಾಗಾಗಿ ಇದೊಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ, ನಮಗೆಲ್ಲ ಹಸಿವು, ಹೊಟ್ಟೆ ತುಂಬಿಸುವುದು ಮತ್ತು ತುಂಬಿಸಿಕೊಳ್ಳುವುದೇ ಜೀವನ ಅಂತ. ನಾವು ಕಟ್ಟಿರೋ ಕೋಟಿಗಟ್ಟಲೆ ಬಂಗ್ಲೆಗಳನ್ನ ಬಿಟ್ಟು ಬೇಕಾದರೆ ಮೂರು ದಿನ ಅಲ್ಲ ಮೂರು ತಿಂಗಳು ಇರ್ಬೋದು, ಆದರೆ ಹಸಿವು ಅನ್ನೋದನ್ನ ಮೂರು ಗಂಟೆ ತಡ್ಕೊಳಕ್ಕಾಗಲ್ಲ ನಮ್ಮ ಹತ್ರ. ಹಾಗಾಗಿ ಮೊದಲ ಆದ್ಯತೆಯೇ ನಮ್ಮ ಶ್ರಮನೇ, ನಮ್ಮ ಜೀವನನೇ ಹಸಿವಿಗೋಸ್ಕರ, ಅಂದರೆ ಹೊಟ್ಟೆಗೋಸ್ಕರ ಅನ್ನೋದು ಇದರಿಂದ ಅರ್ಥ ಆಗುತ್ತೆ. ಆಮೇಲೆ ಇನ್ನೊಂದು ಏನು ಅರ್ಥ ಆಗುತ್ತೆ ಅಂದರೆ, ಅಡೆತಡೆಗಳು ಎಷ್ಟಿದೆ ಅಂತ ಹೇಳ್ಬಿಟ್ಟು. ಅಡೆತಡೆಗಳು ಎಷ್ಟು ಬರುತ್ತೆ, ನಾವು ಜೀವನ ಮಾಡಬೇಕಾದ್ರೆ ಅಡೆತಡೆಗಳು ಎಷ್ಟೆಲ್ಲ ಇರುತ್ತೆ ಅನ್ನೋದಕ್ಕೋಸ್ಕರ ಈ ಹದ್ದು ನನಗೆ ಬೆಳಗ್ಗೆ ಬೆಳಗ್ಗೆನೇ ತಿಳಿಸ್ಕೊಡ್ತಾ ಇದೆ. ನಿನ್ನ ಅಡೆತಡೆಗಳು ಏನು ನಿನ್ನೊಬ್ಬನಿಗೆ ಅಲ್ಲಪ್ಪ, ಪ್ರತಿಯೊಂದು ಜೀವಿಗೂ ಇದೆ ಅನ್ನೋ ಥರ ಇದೆ ಅದು ನನ್ನ ಕಣ್ಮುಂದೆ ಈ ಒಂದು ನೋಟ.
ಹಸಿವೆ ಮುಖ್ಯವಾಗಿ ಹಸಿವು, ಹೊಟ್ಟೆ ತುಂಬಿಸುವುದು ಮತ್ತು ತುಂಬಿಸಿಕೊಳ್ಳುವುದು, ತನ್ನ ಮಕ್ಕಳಿಗಾಗಿರ್ಬೋದು, ತನ್ನ ಕುಟುಂಬಕ್ಕಾಗಿ ಆಗಿರ್ಬೋದು, ಯಾವುದೋ ಒಂದು ವಿಚಾರಕ್ಕದು ಪಾಪ ಒಂದು ಏನೋ ಒಂದು ಸ್ವಲ್ಪ ಊಟ ಇದೆ ಎತ್ಕೊಳ್ಳೋಣ ಅನ್ನೋಸ್ಕರ ಒದ್ದಾಡ್ತಾ ಇದೆ. ಬಟ್ ಅದು ಊಟಕ್ಕೆ ಬಹಳ ಅಡೆತಡೆಗಳು ನೋಡಿ ಬರ್ಬೋದು ಮೋಸ್ಟ್ಲಿ. ಇಲ್ಲೇ ಹಾರಾಡ್ತಾ ಇದೆ ಅದು. ಅದನ್ನೇನಾದರೂ ಮಾಡಿ ತಗೊಳ್ಳೇಬೇಕು ಅಂತ ನಿಂತಿದ್ದೆ, ಬಟ್ ಆಗ್ತಾಯಿಲ್ಲ. ವೆಹಿಕಲ್ಗಳು ತುಂಬಾ ಓಡಾಡ್ತಾ ಇರೋದ್ರಿಂದ ಆಗ್ತಾಯಿಲ್ಲ. ಅದಕ್ಕೆ ಎತ್ಕೊಳ್ಳುತ್ತಾ ಏನು ನೋಡ್ತೀವಿ ಪಾಪ. ಹ್ಞೂ ಅದನ್ನ ಎತ್ತಿ ಒಂದು ಸೈಡಲ್ಲಿ ಇಡ್ಬೋದು, ಬಟ್ ಅದಕ್ಕೆ ಕನ್ಫ್ಯೂಸ್ ಆಗ್ಬೋದು. ಅದು ಹಾರೋಗ್ತಾ ಇದೆ, ಆ ಕಡೆ ಈ ಕಡೆ ಹೋಗ್ತಾ ಇರೋದ್ರಿಂದ ಅದರದ್ದು ಗುರಿ ಇಲ್ಲೇ ಇದೆ ಅಂತ ಗೊತ್ತಿರೋದ್ರಿಂದ ಅದು ಬರ್ತಾ ಇದೆ, ತಗೊಳಕ್ಕೆ ಟ್ರೈ ಮಾಡ್ತಾ ಇದೆ. ಬಟ್ ನಾನೇನಾದರೂ ಬೇರೆ ಕಡೆ ಅದನ್ನು ಇಟ್ಟೆ, ಅದಕ್ಕೆ ಈಸಿ ಆಗೋ ಥರ ಇಟ್ಟೆ ಅಂದರೆ ಅದು ಗೊತ್ತಾಗ್ದೇ ಇರ್ಬೋದೇನೋ ಅನ್ನೋ ಒಂದು ಭಾವನೆಯಿಂದ ಸುಮ್ಮನೆ ಇದ್ದೀನಿ ಅಷ್ಟೇ. ನೋಡೋಣ ಬಂದು ತಗೊಳುತ್ತಾ ಏನು ಅಂತ ನೋಡೋಣ. ಈ ಹಿಂದೆ ಎರಡು ಮೂರು ಸಲ ಟ್ರೈ ಮಾಡ್ತು ಪಾಪ ತಗೊಳ್ಳೋಕ್ಕೆ ಅಂತ, ತಗೊಂಡಿತ್ತು, ಸ್ಲಿಪ್ಪಾಗಿ ಬಿದ್ದೋಯ್ತು ಕೆಳಗಡೆ. ಮತ್ತೆ ವೆಯ್ಟ್ ಮಾಡ್ಕೊಂಡಿದ್ದೆ ಅದು ತಗೊಳ್ಳೋಣ ಅಂತೇಳಿ. ನೋಡೋಣ, ಬರುತ್ತೆ, ಬರ್ತಾ ಇದೆ, ಇಲ್ಲೇ ಹಾರಾಡ್ತಾ ಇದೆ. ವೆಹಿಕಲ್ಗಳು ಜಾಸ್ತಿ ಬರ್ತಾ ಇರೋದ್ರಿಂದ ಆಗ್ತಾ ಇಲ್ಲ ಅದಕ್ಕೆ. ಆ ಬೈಕ್ ಇದೆಯಲ್ಲ ಅಲ್ಲಿ ಬಿದ್ದಿದೆ ಕರೆಕ್ಟಾಗಿ, ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿದೆ ಅದರದ್ದು ಫುಡ್ಡು, ಈ ಕರೆಕ್ಟಾಗಿ ಇಲ್ಲಿದೆ. ಬಟ್ ನೋಡೋಣ ಅದು ಎತ್ಕೊಳ್ತಾ ಬರುತ್ತಾ. ಹೊಟ್ಟೆ ತುಂಬಿಸುವ ಕಾರ್ಯವೇ ಮತ್ತೆ ಕೊಳ್ಳುವ ಕಾರ್ಯವೇ ಜೀವನ ಅನ್ನೋ ಒಂದು ಸಂದೇಶನ ತೋರಿಸ್ತಾ ಇರೋ ಥರ ಇದೆ ಅದು. ನಮಗೆ ಅರ್ಥ ಮಾಡ್ಕೊಳ್ಳೋ ಥರ ಇದೆ ಅದು, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳೋ ಥರ ಇದೆ. ಹ್ಞೂ ನೋಡೋಣ, ಟ್ರೈ ಮಾಡ್ತೀನಿ ಆದಷ್ಟು ಅದನ್ನು ಕ್ಯಾಪ್ಚರ್ ಮಾಡೋಕ್ಕೆ. ಬಟ್ ವೆಹಿಕಲ್ಗಳು ಜಾಸ್ತಿ ಇರೋದ್ರಿಂದ ಪಾಪ ಅದು ಆ ಕಡೆ ಈ ಕಡೆ ಕೂತ್ಕೊಂಡೇ ವೆಯ್ಟ್ ಮಾಡ್ತಾಯಿದೆ. ಈ ಕಡೆ ಕೂತ್ಕೊಳ್ಳುತ್ತೆ, ಆ ಕಡೆ ಕೂತ್ಕೊಳ್ಳುತ್ತೆ. ಈಗ ವೆಹಿಕಲ್ ಕಡಿಮೆ ಆಯಿತು, ಬರಬಹುದು, ಎತ್ಕೊಂಡು ಹೋಗ್ಬೋದಾಗಿತ್ತು ಇವಾಗ. ನಾವೆಲ್ಲ ಸಂಪಾದನೆ ಮಾಡಿದೀವಲ್ಲ, ಆಸ್ತಿ, ಮನೆ, ಬಂಗ್ಲೆ, ಕಾರು, ಇನ್ನೊಂದು ಮತ್ತೊಂದು ಎಲ್ಲ ಬಿಟ್ಟಿರ್ಬೋದು. ಆದರೆ ಊಟ ಊಟ ಬಿಟ್ಟಿರೋಕ್ಕೆ ಸಾಧ್ಯನೇ ಇಲ್ಲ. ಹ್ಞೂ ಅದಕ್ಕೋಸ್ಕರನೇ ನಾವು ನಮ್ಮ ಹೋರಾಟ ಅನ್ನೋದು ನೆನಪಿಗೆ ಬರಬೇಕು. ಇವತ್ತಿನ ಸಂಪಾದನೆ ಮಾಡ್ತಿದ್ರಲ್ಲಪ್ಪ, ಊಟ, ತಿಂಡಿ, ನಿದ್ರೆ ಎಲ್ಲ ಬಿಟ್ಟು ಯಾವುದನ್ನು ಯಾವುದಕ್ಕೋಸ್ಕರ ನಾವು ಒದ್ದಾಡ್ತಾ ಇದ್ದೀವೋ ಅದನ್ನೇ ಬಿಟ್ಟು ಯಾವುದು ನಮಗೆ ಒದ್ದಾಡಬಾರ್ದು, ನಾವು ಯಾವುದಕ್ಕೋಸ್ಕರ ಒದ್ದಾಡಬಾರ್ದು ಅದಕ್ಕೆ ಒದ್ದಾಡ್ತಾ ಇದ್ದೀವಿ. ನೋಡೋಣ, ಅದು ಬಂದು ತಗೊಳುತ್ತಾ ಏನು ನೋಡೋಣ ಅಂತ ತುಂಬ ಕಾಯ್ತಾ ಇದ್ದೀನಿ. ಬಟ್ ಪಾಪ ಅದು ಕೂಡ ಟ್ರೈ ಮಾಡ್ತು, ನಾನು ವಿಡಿಯೋ ಮಾಡಲಿಲ್ಲ. ಮೂರ್ನಾಲ್ಕು ಸಲ ಟ್ರೈ ಮಾಡ್ತದ್ದು ನೋಡಿ, ಅಲ್ಲೇ ಹಾರಾಡ್ತಾ ಇದೆ.
ಆದರೆ ಆಗಲಿಲ್ಲ. ಅದಕ್ಕೂ ಗೊತ್ತಾಯ್ತೇನೋ, ಆಗಲ್ಲ ಬಿಡು, ಬೇರೆ ಎಲ್ಲಾದರೂ ಹುಡ್ಕೋಣ ಅನ್ನಿಸ್ತಾ ಏನೋ ಪಾಪ. ನೋಡಿ, ಇಲ್ಲೇ ಬರ್ತಾಯಿದೆ, ಇಲ್ಲೇ ಕೂತಿದೆ, ಇಲ್ಲೇ ಹಾರಾಡ್ತಾಯಿದೆ. ಅಡೆತಡೆಗಳು ತುಂಬ. ತನ್ನ ಮಕ್ಕಳಿಗೆ ಮಕ್ಕಳಿಗೆ ತಗೊಂಡೋಗ್ತಾ ಇರ್ಬೋದೇನೋ ಏನೋ ಪಾಪ. ನಾವು ಅಷ್ಟೇ, ನಮಗಷ್ಟೇ, ಮನುಷ್ಯರಿಗಷ್ಟೇ ಭಾವನೆಗಳಿದೆ, ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಇಲ್ಲ ಅಂತ ಆಲ್ಮೋಸ್ಟ್ ಆಲ್ ತಿಳ್ಕೊಂಡಿದ್ವಿ ನಾವುಗಳೆಲ್ಲ. ಬಟ್ಟು ನಮಗಿನ್ನ ತುಂಬ ಇದೆ. ಓಕೆ, ನಮಗಿಲ್ಲ ಭಾವನೆಗಳು ಇದೆ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ, ಬಟ್ ಭಾವನೆಗಳು ನಮಗಿಲ್ಲ. <laughs> ನಾನು ನೋಡಿದ ಪ್ರಕಾರ ಪ್ರಾಣಿ ಪಕ್ಷಿಗಳಿಗಿರೋಷ್ಟು ಭಾವನೆಗಳು ನಮ್ಮಲ್ಲಿ ಬರಲ್ಲ. ನಮ್ಮಲ್ಲಿ ಏನಿದ್ರು ಅದೇ ಗಾದೆ ಹೇಳ್ತಾರಲ್ಲ, ಸ್ಮಶಾನ ವೈರಾಗ್ಯ ಅಂತ ಹೇಳ್ಬಿಟ್ಟು. ಯಾರನ್ನಾದರೂ ಸ್ಮಶಾನಕ್ಕೆ ತಗೊಂಡು ಹೋದಾಗ ಮಾತ್ರ ಅಯ್ಯೋ ಜೀವನ ಇಷ್ಟೇ ಕಣಪ್ಪ, ಏನಿದೆ ಜೀವನದಲ್ಲಿ, ಏನೂ ಇಲ್ಲ ಅಂತ ಮಾತಾಡ್ತಾರೆ. ಸ್ಮಶಾನ ಗೇಟ್ ದಾಟಿ ಆಚೆ ಬಂದ ತಕ್ಷಣವೇ ಏನಿದೆ ಜೀವನದಲ್ಲಿ, ಎಲ್ಲ ಇದೆ ಜೀವನದಲ್ಲಿ ಅನ್ನೋ ಭಾವನೆಗೆ ಬಂದ್ಬಿಡ್ತಾರೆ. ಮನುಷ್ಯ ಮನುಷ್ಯನ ವ್ಯಕ್ತಿತ್ವ ಅದು. ಆ್ಯಕ್ಚುಲಿ ಆ ಥರ ಆಗ್ಬಿಟ್ಟಿದೆ ಮನುಷ್ಯ, ಮನುಷ್ಯನ ವ್ಯಕ್ತಿತ್ವ ಈಗಿನ ಕಾಲದಲ್ಲಿ. ಪ್ರಾಣಿ ಪಕ್ಷಿಗಳು ಮಾತ್ರ ಚೇಂಜ್ ಆಗಿಲ್ಲ. ಯಾಕೆಂದರೆ ಪರಮಾತ್ಮ ಅವರೆಲ್ಲರಿಗೂ ಕೂಡ ಜೊತೆ ನಿಂತು ಅವ್ರಿಗೆ ಊಟ ಹಾಕ್ಬೋದು, ಜೊತೆ ಇದ್ದಾರೆ ಅವ್ರ ಜೊತೆ. ನಮ್ಮ ಜೊತೆ ಇಲ್ಲ. ನಮ್ಮ ಜೊತೆ ಇಲ್ಲದೆ ಇರೋದಕ್ಕೆ ಅಲ್ವ ನಾವು ಪಾದಯಾತ್ರೆ, ಉರುಳು ಸೇವೆ, ಹೋಮ ಹವನ, ಪೂಜೆ ಪುನಸ್ಕಾರಗಳು ಎಲ್ಲ ಮಾಡಿಕೊಂಡು ಅದು ಕ್ಷಣಿಕಕ್ಕೆ ಮಾತ್ರ. ಯಾವುದೋ ಒಂದು ಕೆಲಸ ಆಗಬೇಕಂದ್ರೆ ಮಾತ್ರ ಇವನ್ನೆಲ್ಲ ಮಾಡೋದು, ಇಲ್ಲ ಅಂದರೆ ಅದು ಮಾಡಲ್ಲ ನಾವು. ಈ ಥರ ಮನಸ್ಥಿತಿ ಮನುಷ್ಯರದು. ನಡೀಲಿ. ಬಟ್ ಯಾವುದೋ ಸಿನಿಮಾದಲ್ಲಿ ಒಂದು ಹಾಡಿದೆ ನೋಡಿ, ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮನುಷ್ಯ ಅದಕ್ಕಿಂತ ಕೀಳು ಅಂತ ಹೇಳ್ಬಿಟ್ಟು. ಹಾಗೆ ನಾನು ಯಾವುದೇ ಮನುಷ್ಯನ ಮನುಷ್ಯನ ಮೇಲೆ ದ್ವೇಷ ಇಲ್ಲ, ಬಟ್ ನನಗೆ ಮನುಷ್ಯರಿಗಿನ್ನ ಪ್ರಾಣಿ ಪಕ್ಷಿಗಳೇ ಇಷ್ಟ. ಯಾಕೆಂದರೆ ನಿಸ್ವಾರ್ಥಿಗಳು ಅವೆಲ್ಲ, ಯಾರನ್ನು ಕೆಡುಕು ಮಾಡೋದು ಆಗಲಿ ಕೆಡುಕು ಬಯಸೋದಾಗಲಿ ಆ ಗುಣನೇ ಇಲ್ಲ ಅವುಗಳಿಗೆ ಪಾಪ. ಒಂದೊತ್ತು ಊಟ ಹಾಕಿದ್ರೆ ಜೀವನ ಪೂರ್ತಿ ನಮ್ಮನ್ನು ಪ್ರೀತಿಸ್ತವವು. ಹಾಗಾಗಿ ನನಗೆ ಪ್ರಾಣಿಗಳು ಬಹಳ ಇಷ್ಟ. ಪಾಪ ಹೋಯ್ತು ಅನ್ಸುತ್ತದು, ಆಗಲ್ಲ. ಇಲ್ಲಿ ತುಂಬ ಗಾಡಿಗಳು ಬರ್ತಾ ಇದ್ದಾವೆ. ಇರಲಿ, ಭಗವಂತ ಇಲ್ಲಲ್ಲ ಇನ್ನೊಂದು ಕಡೆ ಅನ್ನ ಇಟ್ಟಿರ್ತಾರೆ ಅವರಿಗೆ, ಉಪವಾಸ ಇಡಲ್ಲ ಅವ್ರನ್ನ. ಒಳ್ಳೆಯದಾಗಲಿ. Thank you ಸ್ನೇಹಿತರೆ.